ಸೆಂಟ್ರಲ್ ನಿಂತ್ಕೊಳ್ಳ ಅಲ್ಲಿ ಇಂಥದ್ರ ಮೇಲೆ.
ಅವರಿಗೆ ಪ್ರಾಣಾಪಾಯ ಉಂಟು ಮಾಡುವಂತಹ ಸಂದರ್ಭಗಳು ಒದಗಿ ಬರುತ್ತವೆ. ಈ ಸಂದರ್ಭದಲ್ಲಿ ಸಾರ್ವಜನಿಕರು ಯಾವ ರೀತಿಯ ತುರ್ತು ಕಾರ್ಯ
ಸನ್ನದ್ಧಾಗಿರಬೇಕು ಎಂಬುದರ ಬಗ್ಗೆ ನಾವು ಸಿದ್ಧರಾಗಿರ್ತೀವಿ. ಅದೇ ಅದೇ ತರನಾಗಿ ನಮ್ಮಲ್ಲಿ ಒಂದು ಲಾಂಗ್ ಸೈರನ್ ಆಗುತ್ತೆ ನಮಗೆ.
ಅಣುಕು ಪ್ರದರ್ಶನ ನಿಮ್ಮ ಮುಂದೆ ಪ್ರಚಾರಪಡಿಸಲಿದ್ದು, ಇನ್ನು ಕೆಲವೇ ಕ್ಷಣಗಳಲ್ಲಿ ಈ ಅಣುಕು ಪ್ರದರ್ಶನವನ್ನ ಪ್ರಾರಂಭಿಸಲಾಗುತ್ತದೆ. ಎಲ್ಲ ಸಾರ್ವಜನಿಕ ಬಂಧುಗಳು ಸಹಕರಿಸಬೇಕಾಗಿ ವಿನಂತಿಸ್ತಾ ಇದ್ದೇವೆ. ಪರವಾಗಿ ಹೃದಯಪೂರ್ವಕ ಸ್ವಾಗತವನ್ನ ಬಯಸ್ತಾ ಇದ್ದಾರೆ. ಉತ್ಪಾದಕರು ನಡೆಸುವಂತಹ ವಿಧ್ವಂಸಕ ಕೃತ್ಯಗಳು ನಡೆದಾಗ ಕೈಗೊಳ್ಳುವಂತಹ ರಕ್ಷಣಾ ಕ್ರಮಗಳ ಅಣುಕು ಪ್ರದರ್ಶನ. ಸಹಕರಿಸಬೇಕು ಅಂತ ಕೋರುತ್ತಿದ್ದೇವೆ. ಸಾರ್ವಜನಿಕ ಬಸ್ ಅನ್ನ ಒತ್ತೆಯಾಳಾಗಿಸಿ ಬಂದಂತಹ ಭಯೋತ್ಪಾದಕರನ್ನ ಯಾವ ರೀತಿ ನಿಗ್ರಹಿಸುತ್ತಾರೆ ಎಂಬುದನ್ನ ಈಗ ಅಣಕು ಪ್ರದರ್ಶನದ ಮೂಲಕ ನಿಮ್ಮ ಮುಂದೆ. ಸಿಡಿ ಮದ್ದುಗಳನ್ನ ಬಳಸುತ್ತಾರೆ. ಅದೇ ರೀತಿಯಾಗಿ ಹೊಗೆ ಬರುವಂತಹ ಸಿಡಿಮದ್ದುಗಳನ್ನ ಬಳಸುತ್ತಾರೆ. ಇದಕ್ಕೆ ಸಾರ್ವಜನಿಕರು ಭಯಪಡುವ ಅವಶ್ಯಕತೆ ಇರುವುದಿಲ್ಲ. ಇದು ಅಣುಕು ಪ್ರದರ್ಶನ ಮಾತ್ರವಾಗಿರುತ್ತದೆ. ಸಾರ್ವಜನಿಕರು ಯಾವ ರೀತಿಯ ಮುನ್ನೆಚ್ಚರಿಕಾ ಕ್ರಮಗಳನ್ನ ಕೈಗೊಳ್ಳಬೇಕಾಗುತ್ತದೆ ಎಂಬ ಅಣುಕು ಪ್ರದರ್ಶನವನ್ನ ನಿಮ್ಮ ಮುಂದೆ ಪ್ರಚಾರಪಡಿಸುತ್ತಿದ್ದೇವೆ. ಸಾರ್ವಜನಿಕರು ಸಾರ್ವಜನಿಕರ ಆಸ್ತಿಪಾಸ್ತಿಗಳನ್ನ ನಾಶಗೊಳಿಸುವ ಸಲುವಾಗಿ ಭಯೋತ್ಪಾದಕರು ವಿಧ್ವಂಸಕ ಕೃತ್ಯಗಳನ್ನ ಮಾಡಿದಾಗ ಯಾವ ರೀತಿಯ ರಕ್ಷಣಾ ಕಾರ್ಯಕ್ರಮಗಳನ್ನ ರಕ್ಷಣಾ ಇಲಾಖೆ ಕೈಗೊಳ್ಳುತ್ತಾರೆ ಎಂಬ ಅಣುಕು ಪ್ರದರ್ಶನ ಈಗ. ಯಾವುದೇ ಸಾರ್ವಜನಿಕ ಆಸ್ತಿಪಾಸ್ತಿಗೆ ಬೆಂಕಿ ಹೊತ್ತಿಸಿದಾಗ ಅಗ್ನಿಶಾಮಕ ದಳದವರು ನಿರ್ವಹಿಸುವಂತ
ಪ್ರವೀಣ, ಏ ಪ್ರವೀಣ,
ಪತ್ತೆ ಹಚ್ಚುವ ಕಾರ್ಯವನ್ನ ಶ್ವಾನದಳ ಮಾಡುತ್ತದೆ ಎಂಬ ಅಣುಕು ಪ್ರದರ್ಶನ ನಿಮ್ಮ ಮುಂದೆ. ತಂಡದ ಭಯೋತ್ಪಾದಕರು ಸಾರ್ವಜನಿಕ ಸ್ಥಳಗಳಲ್ಲಿ ಯಾರಿಗೂ ಕಾಣದಂತೆಯೇ ವಿಜೃಂಭಣೆ ಕೈಗೊಂಡಿದ್ದಾರೆ.
ಇದಾದ ನಂತರ ಈಗ ಆಪರೇಷನ್ ಸಿಂಧೂರ್ ಆಪರೇಷನ್ ಸಿಂಧೂರ್ ಮುಖಾಂತರ ಈಗ ಹೆಂಗೆ ಆ, ಒಂದು ಅಣುಕು ಪ್ರದರ್ಶನ ಆ, ನಡೆಯುತ್ತೆ. ಒಂದು ಡ್ರೋನ್ ಡ್ರೋನ್ ಮುಖಾಂತರ ಮತ್ತು ಸೆಲ್ ಮುಖಾಂತರ ಈ ತರ ದಾಳಿ ಆಗುತ್ತೆ.
బై
ಅದರಿಂದ ನಮ್ಮ ಆ, ಪೊಲೀಸ್ ಇಲಾಖೆ ಮತ್ತು fire department, S D R F ದವರು ಸಾರ್ವಜನಿಕರನ್ನ ರಕ್ಷಿಸುವುದು ಮತ್ತು ಬೆಂಕಿಯನ್ನು ನಂದಿಸುವುದು ಒಂದು ಅಣುಕು ಪ್ರದರ್ಶನ ಇರುತ್ತೆ.
ఇక్కడ మాక్ డ్రిల్. ఇక్కడ అందరూ ఉండము, పోలీసులు అంతా ఇక్కడ ఫస్ట్.
ಕಾಂತಿಕುಮಾರ್, ಬಾಂಬ್ ಇರ್ಬೋದು, ಆ, ಮತ್ತೆ ಏನಾದ್ರೂ ಮುಟ್ಟಿದ್ರೆ ಬ್ಲಾಸ್ಟ್ ಆಗುವಂತ ಎಕ್ವಿಪ್ಮೆಂಟ್ ಇದೆ. ಅದಕ್ಕೆ ನಾವು ಅದನ್ನ ಬಾಂಬ್ ಜಾಕೆಟ್ ದಿಂದ ಕವರ್ ಮಾಡಿದೀವಿ. ಈ ಬಾಂಬ್ ಜಾಕೆಟ್ ದಿಂದ ಕವರ್ ಮಾಡಿ ಅದಕ್ಕೆ ಸುತ್ತುವವರೆಗೆ ಏನೋ ನಾವು ಎಂ ಇದು ಸ್ಯಾಂಡ್ ಮುಖಾಂತರ ಅದನ್ನ ಕವರ್ ಮಾಡಿಬಿಟ್ಟು ಸಾರ್ವಜನಿಕರಿಗೆ ಯಾವುದೇ ಹಾನಿ ಆಗದಂಗೆ ಕವರ್ ಮಾಡಿರ್ತೀವಿ. ಈ ಟೀಮ್ ಅನ್ನ ಕಳಿಸ್ಬಿಟ್ಟು ಅದನ್ನ ಡಿಸ್ಪೋಸಲ್ ಮಾಡ್ತೀವಿ. ಸಾರ್ವಜನಿಕರು ಆ, ಈ ತರ ಬ್ಯಾಗ್ ಸಿಕ್ಕಾಗ ಯಾರು ಅದನ್ನ ಓಪನ್ ಮಾಡಿ ಆ, ಏನೋ ಅವರು ತಮ್ಮ ಕಾರ್ಯಾಚರಣೆಯನ್ನ ಮಾಡುತ್ತಿದ್ದಾರೆ. ಅಲ್ಲಿ ಸಾರ್ವಜನಿಕರ ರಕ್ಷಣೆ ಮತ್ತು ಬೆಂಕಿಯನ್ನ ನಂದಿಸುವ ಕಾರ್ಯಕ್ರಮವನ್ನು ಕಾರ್ಯವಾದಿಗಳು ಡ್ರೋನ್ ಮತ್ತು ಶೆಲ್ ಮುಖಾಂತರ ದಾಳಿ ಮಾಡ್ತಾ ಇದ್ದಾರೆ. ಅಣುಕು ಪ್ರದರ್ಶನ ಇರುತ್ತೆ.
ನೋಡಿದ್ರ ಮಗುನ ಕಾಪಾಡ್ದ.
ಸಾರ್ವಜನಿಕರನ್ನ ಶೆಲ್ ಮತ್ತು ಶೆಲ್ ದಾಳಿ ಆದಾಗ ಈ ಬಿಲ್ಡಿಂಗ್ ಒಳಗಡೆ ಸಿಕ್ಕಿ ಹಾಕಿಕೊಂಡಿರ್ತಾರೆ. ಅವ್ರನ್ನ ನಮ್ಮ ಫೈರ್ ಡಿಪಾರ್ಟ್ಮೆಂಟ್ ಅವರು ರಕ್ಷಣೆ ಮಾಡ್ತಾ ಇದ್ದಾರೆ.
ತಿರ್ಗಾ ಡಮ್ಗೆ ಮನ್ಸ್ಬಿಟ್ಟಾನ ಡ್ರೋನ್.
ಬೆಂಕಿಯನ್ನ ನಂದಿಸಿ ನಮ್ಮ ಸಾರ್ವಜನಿಕರನ್ನ ರಕ್ಷಣೆ ಮಾಡ ಮಾಡುವ ಕಾರ್ಯವನ್ನ ಫೈರ್ ಡಿಪಾರ್ಟ್ಮೆಂಟ್ ಮಾಡ್ತಾರೆ.
ಸನ್ನಿವೇಶಗಳಿರ್ಬೋದು ಅಥವಾ ಉಗ್ರಗಾಮಿಗಳ ಒಂದು ಆ, ಉಪಟಳ ಇರ್ಬೋದು ಅಥವಾ ಸ್ಥಳೀಯವಾಗಿಂತ ದುರ್ಘಟನೆಗಳು ಜರುಗಿದಂತ ಒಂದು ಸಂದರ್ಭದಲ್ಲಿ ಇದನ್ನು ಯಾವ ರೀತಿ ನಾವು ಜನರಲ್ಲಿ ವಿಶ್ವಾಸ ಮೂಡಿಸ್ಬೇಕು, ನಾವು ಯಾವ ರೀತಿ ಕಾರ್ಯಾಚರಣೆಯನ್ನ ಮಾಡ್ತೀವಿ ಮತ್ತು ಇದಕ್ಕೆ ಜನರ ಒಂದು ಸ್ಪಂದನೆ ಯಾವ ರೀತಿ ಇರಬೇಕು, ವಿವಿಧ ಎಲ್ಲ ಇಲಾಖೆಗಳು ಕೂಡ ಸಹಯೋಗದೊಂದಿಗೆ ಇದನ್ನು ನಾವು ಕೂಡಲೇ ಮಾಡಿದಾಗ ಜನರ ಸಾವನ್ನ ಮತ್ತು ಅವರಿಗೆ ಆಗಿರ್ತಕ್ಕಂತ ಆ, ಗಾಯಾಳು ಆಗಿರ್ತಕ್ಕಂಥವರಿಗೆ ಚಿಕಿತ್ಸೆಯನ್ನ ಕೊಡ್ಲಿಕ್ಕೆ ಮತ್ತು ಪ್ರಾಣದ ಅಪಾಯದ ಅಂಚಿನಲ್ಲಿದ್ರೆ ಅಂತವರಿಗೆ ತುರ್ತು ಚಿಕಿತ್ಸೆಯನ್ನ ಕೊಡುವುದರ ಮೂಲಕ ಅವರ ಪ್ರಾಣವನ್ನ.